ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ತಸ್ಮೈ ಶ್ರೀ ಶ್ರೀ ರಂಭಾಪುರಿ ವೀರಸಿಂಹೇಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರುಗಳಿಗೆ ಪಾದಪದ್ಮನಿಗೆ ನಮಿಸುತ್ತಾ, ವೇದಿಕೆ ಮೇಲೆ ಇರುವಂಥ ಎಲ್ಲ ಸ್ವಾಮೀಜಿಗಳು, ಶ್ರೀಗಳು, ಗಣ್ಯರು ಮತ್ತು ಎಲ್ಲ ಇಲ್ಲಿ ಜನಸಾಮಾನ್ಯರು, ಬಂಧುಗಳು ಎಲ್ಲರಿಗೂ ನಮಿಸುತ್ತಾ, ಎರಡೆರಡು ನಿಮಿಷ ಟೈಮ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಎರಡು ನುಡಿಗಳನ್ನು ಹೇಳ್ತೇನೆ. ಇಂದು ಪರಮ ಪೂಜ್ಯ ಶ್ರೀ ಅವಧೂತ್ ಗುರೂಜಿ ಅವರು ನನ್ನ ಆಯುರ್ವೇದ ಕ್ಷೇತ್ರದ ಸೇವೆಯನ್ನು ಗುರುತಿಸಿ ನನಗೆ ಪ್ರಶಸ್ತಿಯನ್ನು ಶ್ರೀ ಶ್ರೀ ಮಹಾತಪಸ್ವಿ ಫೌಂಡೇಶನ್ನಿಂದ ನೀಡಿರುತ್ತಾರೆ. ಅದಕ್ಕೆ ನಾನು ಚಿರಋಣಿ. ಪರಮಪೂಜ್ಯ ಶ್ರೀ ಅವಧೂತ್ ಗುರೂಜಿ ಶ್ರೀ ಮಹಾತಪಸ್ವಿ ಫೌಂಡೇಶನ್ನಿಂದ ಭಕ್ತರಿಗೆ ಆಧ್ಯಾತ್ಮಿಕ ಜ್ಞಾನವನ್ನು ಮತ್ತು ನೊಂದ ಬಂದ ಜನರಿಗೆ ನಂದಾದೀಪ ಮತ್ತು ಶಕ್ತಿಯಾಗಿ ಅವರ ಜೀವನವನ್ನು ಸರಾವ ಸರಾಗವಾಗಿ ನಡೆಸಲು ಕಂಕಣ ತೊಟ್ಟಿದ್ದಾರೆ. ಆಯುರ್ವೇದದಲ್ಲಿ ಮೂರು ಥರ ಚಿಕಿತ್ಸೆಗಳನ್ನು ನಾವು ಹೇಳ್ತೇವೆ. ಆಧ್ಯಾತ್ಮಿಕ ಚಿಕಿತ್ಸಾ, ಆದಿದೈವಿಕ ಚಿಕಿತ್ಸಾ ಮತ್ತು ವೈದ್ಯರು ಕೊಡುವಂಥ ಚಿಕಿತ್ಸೆಗಳನ್ನು ಇಲ್ಲಿ ನಾವು ಕೊಡ್ತೇವೆ. ಇತ್ತೀಚಿನ ಕಾಲಿನ ಕಾಲದಲ್ಲಿ ನಾವು ನೋಡ್ತಾ ಇರಬೇಕು ಅಂದರೆ ಅರವತ್ತ್ನಾಲ್ಕು ವರ್ಷ ವಯಸ್ಸಾದವರು ನಮ್ಮ ಭಾರತ ದೇಶದಲ್ಲಿ ಬರೀ ಆರೇ ಆರು ಪರ್ಸೆಂಟ್ ಇದ್ದಾರೆ. ಮತ್ತು ನಮ್ಮ ಹುಟ್ಟಿನ ಸಂಖ್ಯೆ ಝೀರೋ ಪಾಯಿಂಟ್ ಏಳರಷ್ಟು ಕಡಿಮೆ ಆಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಒತ್ತಡವಾದ ಜೀವನ. ಆ ಒತ್ತಡವಾದ ಜೀವನವನ್ನು ನಾವು ಬರೀ ಔಷಧಿ ಮತ್ತು ಉಪಚಾರಗಳಿಂದ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಆಧ್ಯಾತ್ಮಿಕ ಚಿಂತನೆ ಮತ್ತು ಗುರುಗಳ ಮಾರ್ಗದರ್ಶನ ಬೇಕೇ ಬೇಕು. ಆದುದರಿಂದ ನಮ್ಮ ಆ ನಮ್ಮ ಗುರೂಜಿಯವರು, ಕವಿರಾಜ್ ಗುರೂಜಿಯವರು, ಅಲ್ಲೇ ಸ್ವಾಮೀಜಿಗಳು ಎಲ್ಲದನ್ನು ಹೇಳಿದರು. ಅವರು ಸಾಧನೆಯನ್ನು ಮಾಡಿಬಿಟ್ಟು ಈ ಎಲ್ಲಿ ವೈದ್ಯಲೋಕದಲ್ಲಿ ಎಟಕಲದಿಲ್ಲಂಥ ಕಾಯಿಲೆಗಳನ್ನು ಅವರು ವಾಸಿ ಮಾಡಿ ಜನಗಳಿಗೆ ಒಂದು ಶಕ್ತಿಯನ್ನು ತುಂಬಿದ್ದಾರೆ. ಈ ಎರಡು ಮಾತುಗಳನ್ನು ನನಗೆ ಆಡೋಕ್ಕೆ ಗುರೂಜಿಯವರು ಮತ್ತೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.